ದರ್ಶನ್ಗೆ ಜೈಲಿನಲ್ಲಿ ಇದ್ದು ಇದ್ದು ಬೇಜಾರಾಗ್ಬಿಟ್ಟಿದೆ ಅಂತ. ಬ್ಯಾರಕ್ನಲ್ಲಿ ಇರುವ ಒಂದೇ ಒಂದು ರೂಮ್ನಲ್ಲಿ ಎಷ್ಟೊತ್ತಿರೋದು? ಹಾಗಾಗಿ ದೊಡ್ಡದಾಗಿರುವ ಪರಪ್ಪನ ಅಗ್ರಹಾರ ಜೈಲು ತುಂಬ ಓಡಾಡ್ಕೊಂಡಿರೋದಕ್ಕೆ ಜೈಲಲ್ಲಿ ಪರ್ಮಿಷನ್ ಕೇಳಿದ್ದಾರೆ. ಆದರೆ ಸೆಕ್ಯೂರಿಟಿ ರೀಸನ್ಗೆ ಜೈಲಲ್ಲಿ ದರ್ಶನ್ ಬಿಂದಾಸ್ ಓಡಾಟಕ್ಕೆ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ. ಇನ್ನು ದರ್ಶನ್ ಜೈಲಲ್ಲಿ ಇರುವ ಕೊರಗಿನಲ್ಲೇ ಇನ್ಸ್ಟಾದಲ್ಲಿ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಫೋಟೋವೊಂದನ್ನು ಹಾಕಿ ಶುಭಾಶಯ ಕೋರಿ ಸುಮ್ಮನಾಗಿದ್ದಾರೆ. ಜೈಲಲ್ಲಿ ದರ್ಶನ್ ಹಬ್ಬವೂ ಮಾಡದೆ ಒಬ್ಬಂಟಿಯಾದ ವಿಜಯಲಕ್ಷ್ಮಿ. ಇನ್ಸ್ಟಾದಲ್ಲಿ ದರ್ಶನ್ ಪೂಜೆ ಮಾಡಿದ್ದ ಫೋಟೋ ಹಾಕಿ ಬೇಸರ. Challenging star Darshan Renukaswamy murder ಕೇಸ್ನಲ್ಲಿ ಒಳಗೆ ಹೋಗಿ 57 ದಿನಗಳಾಯಿತು. ದರ್ಶನ್ ಏನೋ ಜೈಲಲ್ಲಿ ಟೈಮ್ ಪಾಸ್ ಮಾಡ್ತಿದ್ದಾರೆ. ಆದ್ರೆ ಹೊರಗಿರುವ ಪತ್ನಿ ವಿಜಯಲಕ್ಷ್ಮಿಗೆ ಮಾತ್ರ ಯಮ ಯಾತನೆಯಾಗ್ತಿದೆ. ಪ್ರತಿ ವರ್ಷವೂ ವರಮಹಾಲಕ್ಷ್ಮಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದ ಮನೆಯಲ್ಲಿ ಈಗ ನೀರವ ಮೌನ. ಇನ್ಸ್ಟಾದಲ್ಲಿ ವಿಜಯಲಕ್ಷ್ಮಿ ಹಾಕಿರುವ ಫೋಟೋವೇ ಅವರ ಬೇಸರದ ಕಥೆಯನ್ನ ಹೇಳ್ತಿದೆ. ದೇವರಿಗೆ ಅಭಿಷೇಕ ಮಾಡಿರುವ ಫೋಟೋ ಹಾಕಿ ಹಬ್ಬದ ಶುಭಾಶಯ ಕೋರಿದ್ದಾರೆ. vijayalakshmi darshan ಅವರು ಪೂಜೆ ಮಾಡಿರುವ ಹಳೆ ಫೋಟೋ ಹಾಕಿ ದರ್ಶನ್ ಇಲ್ಲದ ನೋವನ್ನ ತೋಡ್ಕೊಂಡಿದ್ದಾರೆ. ಪೊಲೀಸರ ಕೈ ಸೇರಿದ ಆರೋಪಿಗಳ ಹೇರ್ ಸ್ಯಾಂಪಲ್ ರಿಪೋರ್ಟ್. ಶವ ಸಾಗಿಸಿದ ಕಾರಿನಲ್ಲಿ ಸಿಕ್ಕ ತಲೆ ಕೂದಲು ಆರೋಪಿಗಳದ್ದೇ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಪೊಲೀಸರ ಕೈಗೆ ಆರೋಪಿಗಳ ಹೇರ್ ಸ್ಯಾಂಪಲ್ ರಿಪೋರ್ಟ್ ಸಿಕ್ಕಿದೆ. ಪೊಲೀಸರು ವಶಪಡಿಸಿಕೊಂಡಿರುವ ಕಾರಿನಲ್ಲೇ ಶವವನ್ನ ಸಾಗಾಟ ಮಾಡಿರೋದು ದೃಢವಾಗಿದೆ. ಶವ ಸಾಗಿಸಿದ್ದ ಕಾರಿನಲ್ಲಿ ಕೂದಲು ಕೂಡ ಸಿಕ್ಕಿತ್ತು. ಆ ಕೂದಲನ್ನ ಎಫ್ಎಸ್ಎಲ್ಗೆ ಕಳಿಸಿದಾಗ ಆ ಕೂದಲು ಹೇರ್ ಮ್ಯಾಚಿಂಗ್ನಲ್ಲಿ ಶವ ಸಾಗಿಸಿದ ಕಾರ್ತಿಕ್ ಅಲಿಯಾಸ್ ಕಪ್ಪೆ, ನಿಖಿಲ್, ಕೇಶವಮೂರ್ತಿ, ರವಿಕುಮಾರ್ಗೆ ಸೇರಿದ್ದು ಅಂತ ರಿಪೋರ್ಟ್ ಬಂದಿದೆ. ಇನ್ನು ರಿಪೋರ್ಟ್ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ರೇಣುಕಾಸ್ವಾಮಿ ಹಲ್ಲೆಗೆ ಬಳಸಿದ್ದ ವಸ್ತುಗಳ ಸಾಕ್ಷ್ಯ ಲಭ್ಯವಾಗಿದೆ. ಲಾಠಿ, ದೊಣ್ಣೆ, ಬೆಲ್ಟ್ನಲ್ಲಿ ರಕ್ತದ ಮಾದರಿ ಪತ್ತೆಯಾಗಿದೆ. ದರ್ಶನ್ ಮನೆಯಲ್ಲಿ ಇದ್ದ ಲಾಠಿಯಲ್ಲಿ ರಕ್ತದ ಕಲೆ ಪತ್ತೆಯಾಗಿದೆ. ರಿಪೀಸ್ ಪಟ್ಟಿ, ದೊಣ್ಣೆಗಳ ಮೇಲೂ ರಕ್ತದ ಮಾದರಿ ಪತ್ತೆಯಾಗಿದೆ. ಡಿಎನ್ಎ ಪರೀಕ್ಷೆಯಲ್ಲಿ ರಕ್ತದ ಮಾದರಿ ದೃಢವಾಗಿದೆ. ಕೂದಲಿನಲ್ಲಿ ಇಬ್ಬರು ಆರೋಪಿಗಳ ಡಿಎನ್ಎ ಮ್ಯಾಚಿಂಗ್ ಆಗಿದೆ. ಹಲವಾರು ಆಯಾಮಗಳಲ್ಲಿ ತನಿಖೆ ಮುಗಿಸಿರುವ ಖಾಕಿ ಆರೋಪಿಗಳ ಹೇಳಿಕೆಗೂ ಸಿಸಿಟಿವಿಗೂ ಹೊಂದಾಣಿಕೆ ಮಾಡ್ತಿದ್ದಾರೆ. ಈಗಾಗಲೇ ಆರೋಪಿಗಳ ಕಾಲ್ ಹಾಗೂ ಮೆಸೇಜ್ಗಳ ಹಿಸ್ಟರಿಯನ್ನ ತಾಳೆ ಮಾಡಿ ಮುಗಿಸಲಾಗಿದೆ. ಸಿಡಿಆರ್ ಹಾಗೂ ಎಫ್ಎಸ್ಎಲ್ ರಿಪೋರ್ಟ್ ಕೂಡ ಒಂದಕ್ಕೊಂದು ಮ್ಯಾಚ್ ಆಗ್ತಿವೆ. ಇನ್ನು ಎಲೆಕ್ಟ್ರಾನಿಕ್ ಡಿವೈಸ್ ವರದಿ ಬರಬೇಕಿದ್ದು ಅದರ ಮೇಲೆ ದರ್ಶನ್ ಭವಿಷ್ಯ ನಿಂತಿದೆ.
ಇನ್ನು ವರದಿ ದರ್ಶನ್ಗೆ ಹೇಗೆ ಸಂಕಷ್ಟ ಆಗತ್ತೆ ಅಂತ ನೋಡೋದಾದ್ರೆ, ವರದಿ ನಂಬರ್ 1 ಪಟ್ಟಣಗೆರೆ ಶೆಡ್ನಲ್ಲಿ ಇರುವ ಸಿಸಿಟಿವಿ ದೃಶ್ಯಾವಳಿ. ವರದಿ ನಂಬರ್ 2 ದರ್ಶನ್ ಮತ್ತು ಪವಿತ್ರ ಮನೆಯ ಸಿಸಿಟಿವಿ ದೃಶ್ಯ. ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನ ಸಿಸಿಟಿವಿ ದೃಶ್ಯಾವಳಿಗಳ ವರದಿ. ಆರೋಪಿಗಳು ಬಳಸಿದ್ದ ಮೊಬೈಲ್ ಡೇಟಾ, ಎಲ್ಲ ಆರೋಪಿಗಳ ಆಡಿಯೋ ಸ್ಯಾಂಪಲ್. ಇನ್ನು ಎಫ್ಎಸ್ಎಲ್ ವರದಿಗಳನ್ನ ತಾಳೆ ಮಾಡಲಾಗ್ತಾ ಇದ್ದು, ಮ್ಯಾಚ್ ರಿಪೋರ್ಟ್ ಬಂದ ತಕ್ಷಣವೇ ಚಾರ್ಜ್ ಶೀಟ್ ಹಾಕೋದಕ್ಕೆ ಪೊಲೀಸರು ನಿರ್ಧಾರ ಮಾಡಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ತನಿಖೆ ಅಂತಿಮ ಘಟ್ಟವನ್ನು ತಲುಪ್ತಾ ಇದೆ. ಅನೇಕ ಮೌಖಿಕ ಸಾಕ್ಷಿಗಳು, ಸಾಂದರ್ಭಿಕ ಸಾಕ್ಷಿಗಳು ಜೊತೆಗೆ ತಾಂತ್ರಿಕ ಸಾಕ್ಷಿಗಳನ್ನು ಈಗಾಗಲೇ ಸಂಗ್ರಹಿಸಲಾಗಿದೆ. ನಾವು ಸಂಗ್ರಹಿಸಿರ್ತಕ್ಕಂಥ ಈ ರೀತಿ ಏನು ಸಾಕ್ಷಿಗಳಿದ್ದು ಅವುಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕೂಡ ಕಳಿಸಲಾಗಿದೆ. ಬೆಂಗಳೂರು ವಿಧಿವಿಜ್ಞಾನ ಪ್ರಯೋಗಾಲಯದ ಜೊತೆಗೆ ಹೈದರಾಬಾದ್ CFSL ಕೂಡ ಕೆಲವೊಂದು ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನು ಕಳಿಸಲಾಗಿತ್ತು. ಈಗಾಗಲೇ ಕೆಲವು ವರದಿಗಳು ನಮ್ಮ ಕೈ ಸೇರಿವೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 4 ಕ್ರೈಮ್ ಸೀನ್ಗಳನ್ನ ಪೊಲೀಸರು ಗುರುತಿಸಿ ವರ್ಕೌಟ್ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೆಲಸ ಮಾಡ್ತಿದ್ದ ಮೆಡಿಕಲ್ ಸ್ಟೋರ್, ಅವನನ್ನ ಆಟೋದಲ್ಲಿ ಭೇಟಿಯಾದ ಸ್ಥಳ, ಬೆಂಗಳೂರಿಗೆ ಬರುವ ವೇಳೆ ದಾರಿ ಮಧ್ಯದಲ್ಲಿ ಹೋದ ಹೋಟೆಲ್ನ ಮಾಲೀಕರು, ಸಪ್ಲೈಯರ್, ಪಟ್ಟಣಗೆರೆಯ ಶೆಡ್ನ ಜಾಗದ ಸೆಕ್ಯೂರಿಟಿ ಗಾರ್ಡ್ಗಳು, ಪಾರ್ಟಿ ಮಾಡಿದ್ದ ಸ್ಟೋನಿ ಬ್ರೂಕ್ ಪಬ್ನ ಸಿಬ್ಬಂದಿ, ಗ್ರಾಹಕರು ಸೇರಿ 160ಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಸಂಗ್ರಹಿಸಲಾಗಿದ್ದು, ಹೇಳಿಕೆಗಳನ್ನ ದಾಖಲಿಸಿಕೊಳ್ಳಲಾಗಿದೆ. ಇನ್ನು ಜೈಲಿನಲ್ಲಿ ಇರುವ ದರ್ಶನ್ಗೆ ಬ್ಯಾರೆಕ್ನಲ್ಲೇ ಇದ್ದು ಇದ್ದು ಬೇಜಾರಾಗಿದೆ. ಜೈಲಲ್ಲಿ ಓಡಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಜೈಲರ್ ಹತ್ರ ಕೇಳ್ಕೊಂಡಿದಾರಂತೆ. Crime bureau, TV5.